ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಚಿನ್ಮಯ್, ನೀನು ಹೇಳಪ್ಪ ಅಂತಾರೆ ಅಬ್ಬಕ್ಕ. ಆಗ ಚಿನ್ಮಯ್ ಅವತ್ತು ಅಂತ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ. ಶರಾವತಿ ಚಿನ್ಮಯ್ಗೆ ಕಾಲ್ ಮಾಡ್ತಾಳೆ. ಹೇಳಿ ಮೇಡಮ್, ನೀವು ನನ್ನ ನೆನೆಸ್ಕೊಂಡು ಬಿಟ್ಟಿದ್ದೀರಾ ಅಂತಾನೆ ಚಿನ್ಮಯ್. ನಿನಗೆ ಕಮಿಷ್ನರು ಹಳೆ ಪರಿಚಯ ಅಂತ ಹೇಳಿದ್ದೆ ಅಲ್ವಾ, ಅವರಿಂದ ನನಗೊಂದು ಹೆಲ್ಪ್ ಆಗಬೇಕಾಗಿತ್ತು. ನನ್ನ ತಮ್ಮ ದತ್ತುನ ಒಂದಿನದ ಮಟ್ಟಿಗೆ ಅರೆಸ್ಟ್ ಮಾಡಬೇಕಾಗಿತ್ತು ಅಂತಾಳೆ ಶರು. ದತ್ತು ಬಾಯಿನ ನೀವು ಅರೆಸ್ಟ್ ಮಾಡಿಸ್ತಿದ್ದೀರಾ ಯಾಕೆ ಅಂತ ನನಗೆ ಅರ್ಥ ಆಗಲಿಲ್ಲ, ಏನಾಯಿತು ಮೇಡಮ್ ಅಂತಾನೆ ಚಿನ್ಮಯ್. ಕಾರಣ ಏನು ಅಂತೆಲ್ಲ ಕೇಳಬೇಡ, ಅದಕ್ಕೂ ನಿನಗೂ ಸಂಬಂಧ ಇಲ್ಲ. ಈ ಕೆಲಸ ನಿನ್ನಿಂದ ಆಗುತ್ತಾ ಇಲ್ವಾ ಅಂತ ಹೇಳು ಅಂತಾಳೆ ಶರು. ಪೂರ್ತಿ ವಿಷಯ ತಿಳ್ಕೊಳ್ದೆ ನಾನು ಯಾವ ಸಹಾಯನೂ ಮಾಡೋಕ್ಕಾಗಲ್ಲ ಮೇಡಮ್. ಅದರಲ್ಲೂ ದತ್ತಬಾಯಿನ ಅರೆಸ್ಟ್ ಮಾಡೋ ಗುಂಡಿಗೆ ಇರೋ ಗಂಡು ಇನ್ನೂ ಬಳ್ಳಾರಿಲೇ ಬಂದಿಲ್ಲ ಅಂತಾನೆ ಚಿನ್ಮಯ್. ಹಾಗಾದರೆ ನಿನ್ನ ಕೈಲಿ ಈ ಕೆಲಸ ಆಗಲ್ಲ ಅಲ್ವಾ ಅಂತಾಳೆ ಶರು. ಅಕಸ್ಮಾತ್ ಈ ವಿಷಯ ನಾಳೆ ಏನಾದರೂ ಹೊರಗಡೆ ಬಂದರೆ ನೀವೇನೋ ಅವ್ರ ಅಕ್ಕ ಸೇಫ್ ಆಗ್ತೀರಾ, ತಗ್ಲು ಹಾಕ್ಕೊಳ್ಳೋದು ನಾನು, ಸಾರಿ ಮೇಡಮ್ ಅಂತ ಕಾಲ್ ಕಟ್ ಮಾಡ್ತಾನೆ ಚಿನ್ಮಯ್. ನಂತರ ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬಂದು, ಅವತ್ತು ಕಾಲ್ ಕಟ್ ಮಾಡಿದ ಮೇಲೆ ನನಗನ್ನಿಸ್ತು, ನನಗೆ ನನ್ನಿಂದ ಆಗಲ್ಲ ಅಂತ ಗೊತ್ತಾದ ಮೇಲೆ ಅವರು ಬೇರೆ ಯಾರನ್ನು ಹಿಡಿದು ಈ ಕೆಲಸ ಮಾಡಿಸ್ಕೋತಾರೆ ಅಂತ. ಅದಾದ ಮರುದಿನ ದತ್ತಬಾಯಿ ಅರೆಸ್ಟ್ ಆದರು ಅಂತ ನನಗೆ ಸುದ್ದಿ ಬಂತು. ಖಂಡಿತವಾಗ್ಲೂ ಶರಾವತಿಯವರು ದತ್ತಬಾಯಿನ ಅರೆಸ್ಟ್ ಮಾಡಿಸಿರ್ತಾರೆ ಅಂತಾನೆ ಚಿನ್ಮಯ್. ಶರಾವತಿ, ಇದನ್ನು ನೀನು ಸುಳ್ಳು ಅಂತ ಸಾಬೀತು ಮಾಡ್ತೀಯಾ ಅಂತಾರೆ ಅಬ್ಬಕ್ಕ. ಸಾಬೀತು ಮಾಡೋದೇನಿದೆ, ದೃಷ್ಟಿ ಇವನು ಸೇರಿಕೊಂಡು ನನ್ನ ಮೇಲೆ ಸುಳ್ಳು ಆರೋಪ ಮಾಡ್ತಿದ್ದಾರೆ. ಇವನು ನಿಜ ಹೇಳ್ತಿದ್ದಾನೆ ಅನ್ನೋದಕ್ಕೆ ಏನು ಸಾಕ್ಷಿ ಇದೆ? ಬಾಯಿ ಮಾತಿನ ಹೇಳಿಕೆನ ಸಾಕ್ಷಿ ಅನ್ಬೋದಾ ಅಬ್ಬಕ್ಕ ತಾಯಿ ಅಂತಾಳೆ ಶರು. ಈಚೆ ರಾಜ, ಅಕ್ಕ ಅದೇನು ಕಷ್ಟದಲ್ಲಿದ್ದಾಳೋ ಏನು ನಡೀತಿದೆಯೋ ಅಂತ ಗೊತ್ತಾಗ್ತಿಲ್ಲ. ಶರಾತಿ ಶರಾವತಿಯವರು ನಮ್ಮನ್ನು ಅಲ್ಲಿಗೆ ಬರಬಾರ್ದು ಅಂತ ಹೇಳಿದ್ದಾರೆ ಅಂತ ಶರು ಮಗ ಬಬ್ಲು ಹತ್ರ ಹೇಳುವಾಗ ಅವನು, ಎಲ್ಲಿ ಎಲ್ಲ ನನ್ನಿಂದನೇ ಆಗಿದ್ದು ಕಣೋ ಅಮ್ಮ, ನಿನಗೆ ಬೈದರು, ಪಾಠ ಕಲಿಸ್ಬೇಕು ಅಂತ ತಮಾಷೆ ಮಾಡೋಕ್ಕೆ ಹೋದೆ, ಆದರೆ ಸೀರಿಯಸ್ ಆಗೋಯ್ತು, ಅದರಿಂದ ದೃಷ್ಟಿ ಅತ್ತೆಗೂ ಕಷ್ಟ ಆಗ್ತಿದೆ, ಎಲ್ಲ ನನ್ನದೇ ತಪ್ಪು ಅಂತಾನೆ. ಇದರಲ್ಲಿ ನಂದು ತಪ್ಪಿದೆ ಬಬ್ಲು, ನಾನು ಇನ್ನೂ ಒತ್ತಾಯ ಮಾಡಿದಿದ್ರೆ ನೀನು ಚಿಕ್ಕಮ್ಮವರನ್ನು ಬಿಡ್ತಾ ಇದ್ದೀಯೇನೋ, ಆದರೆ ನಾನು ಹಾಗೆ ಮಾಡಲಿಲ್ಲ, ಹೋಗಲಿ ಬಿಡು, ಬೇಜಾರಾಗಬೇಡ, ನಿನಗೆ ನಿನ್ನಮ್ಮ ಅಂದರೆ ಯಾಕಷ್ಟು ಕೋಪ ಅಂತಾನೆ ರಾಜ. ನನ್ನ ಅಮ್ಮಂಗೆ ನಾನು ಊಟ ಮಾಡಿದ್ನಾ ನಿದ್ದೆ ಮಾಡಿದ್ನಾ ಅಂತ ಯಾವ ಚಿಂತೆನೂ ಇಲ್ಲ, ತಮ್ಮ ಯೋಚನೆಯಲ್ಲೇ ಮುಳುಗಿರ್ತಾರೆ. ಅಪ್ಪನೇ ನನ್ನ ತುಂಬ ಪ್ರೀತಿ ಮಾಡೋದು, ಮಾತಾಡಿಸೋದು, ಪಾಠನೂ ಹೇಳ್ಕೊಡ್ತಾರೆ. ಅಮ್ಮನ್ನ ನಾನು ಪ್ರ ಪ್ರೀತಿ ಮಾಡಬೇಕು ಅಂತ ಆಸೆ, ಆದರೆ ಅವ್ರ ಹತ್ರ ಹೋದರೆ ಎದ್ದು ಹೋಗ್ತಾರೆ, ನೀಟಾಗಿ ಮಾತಾಡೋನು ಆಡಲ್ಲ. ನಮ್ಮಮ್ಮ ನಾನು ಬೇಡವಾಗಿ ಹುಟ್ಟಿದ್ದೀನಿ ಅಂತ ಫೀಲ್ ಆಗುತ್ತೆ ರಾಜ ಅಂತಾನೆ ಬಬ್ಲು. ಬಬ್ಲು ಬೇಜಾರು ಮಾಡ್ಕೋಬೇಡ, ನಿನಗೆ ನಾನಿದ್ದೀನಿ, ಎಲ್ಲಿ ನಗು ಅಂತ ಅವನಿಗೆ ಕಚ್ಕುಳಿ ಇಟ್ಟು ತಬ್ಕೋತಾನೆ ರಾಜ.
ಈಚೆ ಶರು ಬಾಯಿ ಮಾತಿನ ಹೇಳಿಕೆನ ಸಾಕ್ಷಿ ಅನ್ಬೋದಾ ಅಬ್ಬಕ್ಕ ತಾಯಿ ಅಂತಾಳೆ. ಶರು, ನೀವು ಅವತ್ತು ಮಾತಾಡಿದ ಕಾಲ್ ರೆಕಾರ್ಡ್ ಈ ಫೋನಲ್ಲಿದೆ ಶರಾವತಿಯವರೇ, ಪಂಚಾಯ್ತಿಗೆ ಕೊಡ್ಲಾ ಅಂತಾನೆ ಚಿನ್ಮಯ್. ಓಹೋ, ಭಲೇ ಕೆಲಾಡಿ ನನ್ನ ಮಗ ಇವನು, ಎಲ್ಲ ಇಟ್ಟಿದ್ದಾನೆ ಅಂತ ಸೈಲೆಂಟ್ ಯೋಚನೆ ಮಾಡ್ತಾನೆ. ಶರಾವತಿ, ಇದಕ್ಕೇನು ಹೇಳ್ತೀಯಾ ಅಂತಾರೆ ಅಬ್ಬಕ್ಕ. ಈಗ ಸಿಕ್ಕಾಕೊಂಡ್ಲು ಅಂತಾನೆ ಕಿಶೋರ್. ಸುಳ್ಳು ಹೇಳಿದರೆ ಘೋರವಾದ ಶಿಕ್ಷೆ ಆಗುತ್ತೆ, ಸತ್ಯನ ಒಪ್ಕೊಂಡ್ಬಿಡು. ದತ್ತನ ಅರೆಸ್ಟ್ ಮಾಡಿಸಿದ್ದು ನಿಜಾನಾ ಅಂತಾರೆ ಅಬ್ಬಕ್ಕ. ಹೌದಮ್ಮ, ಚಿನ್ಮಯ್ ಹೇಳ್ತಿರೋದು ನಿಜ, ದತ್ತನ ಅರೆಸ್ಟ್ ಮಾಡಿಸಿದ್ದು ನಾನೇ ಅಂತಾಳೆ Sharu. The we are finish ಅಂತಾಳೆ ನೇತ್ರ. ಶರಾವತಿ, ಪಂಚಾಯ್ತಿ ಅಂದರೆ ಹುಡುಗಾಟ ಅಂತ ತಿಳ್ಕೊಂಡಿದ್ಯಾ ನೀನು? ಈ ಕ್ಷಣದವರೆಗೂ ನಾನು ಅರೆಸ್ಟ್ ಮಾಡಿಸಿಲ್ಲ ಅಂತ ಏಮಾರಿಸ್ತಿದ್ದೆ, ಈಗ ತಪ್ಪು ಮಾಡಿದ್ದೀನಿ ಅಂತ ಒಪ್ಕೋತಿದ್ಯಾ? ಇದರ ಪರಿಣಾಮ ಏನಾಗುತ್ತೆ ಅಂತ ಗೊತ್ತು ತಾನೆ ಅಂತಾರೆ ಅಬ್ಬಕ್ಕ. ಗೊತ್ತಮ್ಮ, ನಾನು ದತ್ತನ ಅರೆಸ್ಟ್ ಮಾಡಿಸಿದ್ದು ನಿಜ, ಚಿನ್ಮಯ್ ಹೇಳ್ತಿರೋದು ಸತ್ಯ, ಚಿನ್ಮಯ್ಗೆ ಅರೆಸ್ಟ್ ಮಾಡಿಸು ಅಂತ ಬೇಡ್ಕೊಂಡಿದ್ದು ಸತ್ಯ, ನಾನು ತಪ್ಪು ಮಾಡಿದೆ ಅಂತ ಅಳ್ತಾಳೆ ಶರು. ನೀನು ಮಾಡಿದ್ದು ತಪ್ಪಲ್ಲ, ನಂಬಿಕೆ ದ್ರೋಹ, ಮಹಾ ಅಪರಾಧ ಶರಾವತಿ ಅಂತಾನೆ ಕಿಶೋರ್. ಕಿಶೋರ್ ಅಂತಾರೆ ಅಬ್ಬಕ್ಕ. ಕ್ಷಮಿಸಿ ಅಬ್ಬಕ್ಕ ತಾಯಿ ಅಂತ ಕಿಶೋರ್ ಕೂತ್ಕೋತಾನೆ. ಶರಾವತಿ, ಯಾವುದನ್ನು ಮುಚ್ಚಿಡದೆ ಪ್ರತಿಯೊಂದನ್ನು ಹೇಳು ಅಂತಾರೆ ಅಬ್ಬಕ್ಕ. ಅವತ್ತು ನಾನು ದತ್ತನ ಅರೆಸ್ಟ್ ಮಾಡಿಸ್ಬೇಕಾಗಿತ್ತು, ಚಿನ್ಮಯಿಗೆ ಕಾಲ್ ಮಾಡಿ ಅರೆಸ್ಟ್ ಮಾಡಿಸೋಕ್ಕೆ ಸಹಾಯ ಮಾಡು ಅಂತ ಕೇಳಿದೆ. ಅವನು ಒಪ್ಪದೇ ಇದ್ದಾಗ ಕಲಬುರ್ಗಿ ಸಾಹೇಬ್ರಿಗೆ ಫೋನ್ ಮಾಡಿ ಅರೆಸ್ಟ್ ಮಾಡಿಸೋಕ್ಕೆ ಹೇಳಿದೆ. ದತ್ತುನ ನಾನೇ ಅರೆಸ್ಟ್ ಮಾಡಿಸಿದ್ದು, ನನ್ನನ್ನು ಕ್ಷಮಿಸಿ ಅಂತ ಕೈ ಮುಗಿದು ಅಳ್ತಾಳೆ ಶರು. ಕಿಶೋರಣ್ಣ, ಇದೇನಮ್ಮ ಚಿಕ್ಕಮ್ಮವರು ಎಲ್ಲ ತಪ್ಪನ್ನು ಇಷ್ಟು ಸುಲಭವಾಗಿ ಒಪ್ಕೊಂಡ್ರು ಅಂತಾಳೆ ದೃಷ್ಟಿ. ಇಲ್ಲೇ ಇರೋದು ಸಮಸ್ಯೆ ದೃಷ್ಟಿ, ಅವಳು ಇಷ್ಟು ಈಸಿಯಾಗಿ ತಪ್ಪು ಒಪ್ಕೋತಿದ್ದಾಳೆ ಅಂದರೆ ಇದ್ರ ಹಿಂದೆ ಇನ್ನೇನೋ ಮೋಸ ಇದೆ ಅಂತ ಅರ್ಥ ಅಂತಾನೆ ಕಿಶೋರ್. ಶರಾವತಿ ಮಾತನ್ನು ಪೂರ್ಣ ಮಾಡು ಅಂತಾರೆ ಅಬ್ಬಕ್ಕ. ಹೇಳ್ತೀನಮ್ಮ ಹೇಳ್ತೀನಿ, ಈ ಸಲ ದತ್ತ ಮೇಲೆ ತುಂಬ ಸಲ ಅಟ್ಯಾಕ್ ಆಗಿದೆ, ಅವನ ಜೀವಕ್ಕೆ ಅಪಾಯನೂ ಆಗಿದೆ, ದೃಷ್ಟಿನೇ ಅವನ್ನ ಸೇವ್ ಮಾಡಿದ್ದಾಳೆ. ಇಂತಹ ಪರಿಸ್ಥಿತಿಲಿ ದತ್ತು ಸೇಫ್ಟಿ ಬಗ್ಗೆ ನಾನು ಮೂರು ಹೊತ್ತು ಗಮನ ಇಟ್ಟಿದ್ದೆ. ಅವತ್ತು ಯಾವುದೋ ಮೂಲದಿಂದ ದತ್ತು ಜೀವಕ್ಕೆ ಅಪಾಯ ಇದೆ ಅಂತ ನನಗೆ ಇನ್ಫಾರ್ಮೇಷನ್ ಬಂತು ಅಂತಾಳೆ ಶರು. ಯಾರಕ್ಕ ಮೆಸೇಜ್ ಕೊಟ್ಟಿದ್ದು ಅಂತಾನೆ ಸೈಲೆಂಟ್. ಅದನ್ನು ನಾನು ಹೇಳೋಕ್ಕಾಗಲ್ಲ ಸೈಲೆಂಟ್, ಅದು ಕಾನ್ಫಿಡೆನ್ಷಿಯಲ್, ನನಗೆ ಯಾರ ಮೇಲೂ ನಂಬಿಕೆ ಇಲ್ಲ ಅಂತಾಳೆ ಶರು. ಅದೇ ಸತ್ಯ ಆಗಿದ್ದರೆ ಅದನ್ನು ನಮ್ಮ ಹತ್ರ ಹೇಳ್ಬೋದಾಗಿತ್ತಲ್ಲ ಅಂತಾನೆ ಕಿಶೋರ್. ಹೇಳೋಣ ಅಂತಾನೆ ಇದ್ದೆ, ಆದರೆ ಅಷ್ಟರಲ್ಲಿ ಇನ್ಫಾರ್ಮರ್ ಮೇಲೆ ಅಟ್ಯಾಕ್ ಆಯಿತು. ಅವನು ಎಲ್ಲಿ ಹೋದ, ಸತ್ನಾ ಬದುಕಿದ್ನಾ ಅಂತ ಗೊತ್ತಾಗಲಿಲ್ಲ ನನಗೆ. ಎಷ್ಟು ಭಯ ಆಗಿರಬೇಕು ನನಗೆ. ಆಗ ದತ್ತ ಮನೆಯಲ್ಲಿದ್ದರು ಆಚೆ ಇದ್ದರು ಎಲ್ಲೇ ಇದ್ದರೂ ಅವನಿಗೆ ಅಪಾಯ ಆಗುತ್ತೆ ಅಂತ ನನಗೆ ಗೊತ್ತಾಯಿತು. ಅವನು ಪೊಲೀಸ್ ಸ್ಟೇಷನ್ನಲ್ಲಿದ್ದರೆ ಅವನಿಗೆ ಅಪಾಯ ಆಗಲ್ಲ, ಸೇಫ್ ಆಗಿರ್ತಾನೆ ಅಂತ ನಾನೇ ಹೀಗೆ ಮಾಡಿದ್ದು ಅಂತಾಳೆ ಶರು. ನಿಜ ಹೇಳ್ತಿದ್ಯಾ ತಾನೇ ನೀನು ಅಂತಾರೆ ಅಬ್ಬಕ್ಕ. ಹೌದಮ್ಮ ಹೌದು, ನಾನು ಈ ವಿಷಯನ ಮನೇಲಿ ಯಾರಿಗಾದರೂ ಹೇಳಿದರೆ ಎಲ್ಲರೂ ಪ್ಯಾನಿಕ್ ಆಗ್ತಾರೆ, ಅವನ ಮೇಲೆ ಅಟ್ಯಾಕ್ ಆಗೋದನ್ನು ತಪ್ಸೋಕ್ಕಾಗಲ್ಲ ಅನ್ನೋದು ನನಗೆ ಗೊತ್ತಿತ್ತು. ಈ ವಿಷಯ ದತ್ತುಗೂ ಗೊತ್ತಾಗೋದು ನನಗೆ ಇಷ್ಟ ಇರಲಿಲ್ಲ. ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ದತ್ತನ ಜೈಲಿಗೆ ಕಳಿಸಿದರೆ ಸೇಫ್ ಆಗಿರ್ತಾನೆ ಅನ್ನೋ ಯೋಚನೆ ನಂದಾಗಿತ್ತು. ಅವನ ಜೀವ ಉಳ್ಸೋಕ್ಕೋಸ್ಕರ ನಾನು ಹೀಗೆ ಮಾಡಿದ್ನಮ್ಮ. ಅವನ ಪ್ರಾಣ ಉಳಿಸಿದ್ದೆ ನನ್ನ ತಪ್ಪಾಗಿದ್ದರೆ ನನಗೆ ಎಂಥ ಶಿಕ್ಷೆ ಬೇಕಿದ್ದರೂ ಕೊಡಿ, ಅನುಭವಿಸ್ತೀನಿ. ಆದರೆ ನಿಮ್ಮೆಲ್ಲರಿಗೂ ಒಂದು ವಿಷಯ ನಾನು ಸ್ಪಷ್ಟ ಮಾಡ್ತೀನಿ. ನನ್ನ ತಪ್ಪನ್ನು ತಮ್ಮನ್ನ ಜೀವ ಅಪಾಯದಲ್ಲಿದೆ ಅಂದರೆ ನಾನು ಏನು ಮಾಡೋದಕ್ಕೆ ರೆಡಿ, ನನ್ನ ಜೀವ ಬೇಕಿದ್ದರೂ ಕೊಡ್ತೀನಿ ಅಂತ ಶರು ಅಳ್ತಾಳೆ. ಈ ವಿಷಯ ನನಗೆ ಗೊತ್ತಿರಲಿಲ್ಲ, ಗೊತ್ತಿದ್ದರೆ ಅವತ್ತೇ ಶರಾವತಿಯವರಿಗೆ ಹೆಲ್ಪ್ ಮಾಡ್ತಿದ್ದೆ ಅಂತಾನೆ ಚಿನ್ಮಯ್. ಅಕ್ಕ ಮಾಡಿದ್ದು ತಪ್ಪಲ್ಲ, ಜಾಣತನ ಅಂತಾಳೆ ಹೇಮಾ. ಹ್ಞೂ, ವಿಷಯ ಹೀಗಿದೆ ಅಂತ ನಮಗ್ಯಾರಿಗೂ ಗೊತ್ತೇ ಇರಲಿಲ್ಲ. ಅಕ್ಕ ಅವತ್ತು ತುಂಬ ಸ್ಟ್ರೆಸ್ನಲ್ಲಿದ್ಲು ಅಂತಾಳೆ ನೇತ್ರ. ಮೌನವಾಗಿರಿ ಎಲ್ಲರೂ. ಶರಾವತಿ ಅರೆಸ್ಟ್ ಮಾಡಿಸಿದ್ದು ಅವಳು ತಪ್ಪು ಒಪ್ಪಿಗೆಯಿಂದ ಸಾಬೀತಾಗಿದೆ. ಆದರೆ ಅರೆಸ್ಟ್ ಮಾಡಿಸಿರೋದ್ರ ಹಿಂದಿನ ಉದ್ದೇಶ ದತ್ತನ ಪ್ರಾಣ ಕಾಪಾಡೋದು. ಹಾಗಾಗಿ ಶರಾವತಿಗೆ ಈ ಕೇಸಲ್ಲಿ ಯಾವ ಶಿಕ್ಷೆನೂ ವಿಧಿಸ್ತಾ ಇಲ್ಲ. ದೃಷ್ಟಿ, ನೀನು ಆರೋಪ ಮಾಡಿದ್ದು ತಪ್ಪಲ್ಲ. ಇನ್ನು ಮುಂದೆ ಕುಟುಂಬದಲ್ಲಿ ಏನೇ ತೊಂದರೆ ಆಗುವಂಥ ವಿಷಯ ಬಂದರೂ ನನ್ನ ಗಮನಕ್ಕೆ ಬರಬೇಕು, ಈ ರೀತಿ ಮುಚ್ಚಿಡೋದಲ್ಲ. ಆದರೆ ಶರಾವತಿಗೆ ಎಚ್ಚರಿಕೆ ಕೊಡ್ತಿದ್ದೀನಿ, ಮುಂದೆ ಯಾವುದೇ ಈ ಪರಿಸ್ಥಿತಿ ಬಂದರೆ ದತ್ತ ಹತ್ರ ನನ್ನ ಹತ್ರ ಮಾತಾಡಿ ನಿರ್ಧಾರ ತಗೋಬೇಕೇ ಹೊರತು ನೀನಾಗಿ ನೀನೇ ಯಾವುದೇ ನಿರ್ಧಾರ ಮಾಡೋ ಹಾಗಿಲ್ಲ ಅಂತಾರೆ ಅಬ್ಬಕ್ಕ. ಅಮ್ಮ ಅಂತ ಶರು ಹೇಳುವಾಗ ತೀರ್ಪು ಕೊಟ್ಟಾಗಿದೆ ಅಂತಾರೆ ಅಬ್ಬಕ್ಕ. ನಂತರ ಚಿನ್ಮಯ್ ಹೋಗುವಾಗ ದೃಷ್ಟಿ, ಚಿನ್ಮಯ್ ನಿಂತ್ಕೊಳ್ಳಿ ಅಂತಾಳೆ. Thanks ಹೇಳೋದಿಕ್ಕ ಅಂತಾನೆ ಚಿನ್ಮಯ್. ಹೌದು, ಇವತ್ತು ನೀವು ನನಗೆ ದೊಡ್ಡ ಸಹಾಯ ಮಾಡಿದ್ರಿ. ನಮ್ಮ ನಿಮ್ಮ ಪರಿಚಯ ಅಷ್ಟು ಚೆನ್ನಾಗಿಲ್ಲ, ನನ್ನ ಅಭಿಪ್ರಾಯದಲ್ಲಿ ನೀವು ಯಾವತ್ತೂ ಒಳ್ಳೆಯವರು ಅನಿಸಿರಲಿಲ್ಲ, ಆದರೂ ನನಗೋಸ್ಕರ ಸಹಾಯ ಮಾಡಿದ್ರಿ. ನಿಮಗೆ ಹೇಗೆ ಧನ್ಯವಾದ ಹೇಳಬೇಕು ನನಗೆ ಅರ್ಥ ಆಗ್ತಿಲ್ಲ ಅಂತಾಳೆ ದೃಷ್ಟಿ. ದೃಷ್ಟಿಯವರೇ, ಸುಳ್ಳಿನ ಸಂಚಿಗೆ ಸಿಕ್ಕಿ ಮಾಡದೇ ಇರೋ ತಪ್ಪಿಗೆ ಶಿಕ್ಷೆ ಅನುಭವಿಸಬೇಕಾಗಿ ಬಂದಾಗ ಅದೆಷ್ಟು ನೋವು ಕೊಡುತ್ತೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ನಾನು ಯಾವತ್ತೂ ಸತ್ಯಪರ ನಿಲ್ತೀನಿ, ಅದಕ್ಕೆ ನಿಮಗೆ ಸಹಾಯ ಮಾಡೋಕ್ಕೆ ಬಂದೆ ಅಂತ ಚಿನ್ಮಯ್ ಹೋಗ್ತಾನೆ. ಈಚೆ ಚಿನ್ಮಯ್ ಗಾಡೀಲಿ ಹೋಗುವಾಗ ಶರು ಎದುರುಗಡೆ ಬಂದು ಇಳಿಯೋ ಕೆಳಗೆ ಅಂತಾಳೆ. ಚಿನ್ಮಯ್ ಕೆಳಗೆ ಬರ್ತಾನೆ. ಆಗ ಶರು ಚಿನ್ಮಯ್ ಕಾಲರ್ ಪಟ್ಟಿ ಹಿಡ್ಕೊಂಡು, ಎಷ್ಟು ಧೈರ್ಯ ಇದ್ದರೆ ನನ್ನ ಮನೆಗೆ ಬಂದು ನನ್ನ ವಿರುದ್ಧನೇ ಸಾಕ್ಷಿ ಹೇಳ್ತೀಯ ನೀನು ಅಂತಾಳೆ. ಧೈರ್ಯ ಇದ್ದಿದ್ದಕ್ಕೆ ಅಲ್ವಾ ಮೇಡಮ್ ಅಪಾಯದಲ್ಲಿದ್ದಿದ್ದ ನಿಮ್ಮನ್ನು ಎಷ್ಟೋ ಬಾರಿ ಕಾಪಾಡಿದ್ದು ಅಂತಾನೆ ಚಿನ್ಮಯ್. ಹಾಗಾದರೆ ನೀನು ನಂತರನೇ ನನ್ನ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಯಾಕೆ ಮಾಡಿದೆ ಅಂತಾಳೆ ಶರು. ಮೊದಲು ಚೂರಿ ಹಾಕಿದ್ದು ನೀವೇ ಅಲ್ವಾ ಮೇಡಮ್, ಅದಕ್ಕೆ ತಿರುಗಿಸಿ ಕೊಟ್ಟೆ ಅಷ್ಟೇ ಅಂತಾನೆ ಚಿನ್ಮಯ್. ಏನೋ ನಾನು ನಿನ್ನ ಬೆನ್ನಿಗೆ ಚೂರಿ ಹಾಕಿದ್ನಾ, ಏನೋ ಮಾತಾಡ್ತಿದ್ಯಾ ನೀನು ಅಂತಾಳೆ ಶರು. ಮೇಡಮ್, ನಾನು ನೇತ್ರನ ಇಷ್ಟಪಡ್ತೀನಿ ಅಂತ ನಿಮಗೆ ಗೊತ್ತಿತ್ತಲ್ವಾ? ನಾನು ನೇತ್ರ ಒಂದಾಗೋಕ್ಕೆ ಸಹಾಯ ಮಾಡ್ತೀನಿ ಅಂತೂ ಹೇ ಅಂತಲೂ ಹೇಳಿದ್ರಲ್ವಾ? ಅದನ್ನು ನೀವು ಮರ್ತಿರ್ಬೋದು, ನಾನು ಮರ್ತಿಲ್ಲ. ನೇತ್ರ ನನ್ನಿಂದ ದೂರ ಆಗ್ತಾ ಇರೋದು ನೀವು ಯಾಕೆ ಅವಳನ್ನು ತಡೀಲಿಲ್ಲ? ಬಜರಂಗಿ ನೇತ್ರ ಲವ್ ಮಾಡ್ತಿದ್ದಾರೆ ಅಂತ ಗೊತ್ತಿದ್ರೂ ನೀವು ಅದನ್ನು ಯಾಕೆ ಮುರಿಲಿಲ್ಲ? ಕೊನೆ ಪಕ್ಷ ವಿಷಯ ಹೀಗಿದೆ ಅಂತನಾದರೂ ಹೇಳ್ಬೋದಿತ್ತಲ್ಲ, ಅದನ್ನು ಯಾಕೆ ಮಾಡಿಲ್ಲ ಅಂತಾನೆ ಚಿನ್ಮಯ್. ಚಿನ್ಮಯ್ ನೋಡು ಆ ವಿಷಯ ಅಂತ ಶರು ಅಂದಾಗ, ನಾನು ಮಾತಾಡ್ತೀನಿ ಮೇಡಮ್, ನಾನು ನಿಮ್ಮ ಸೇವಲ್ಲ, ನಾನು ನಿಮ್ಮ ಕ್ರೈಮ್ ಪಾರ್ಟ್ನರ್. ಕೆಲಸದವನಾಗಿದ್ದರೆ ಕಾಲಲ್ಲಿ ಒದ್ದು ಕೆಲಸ ಮಾಡಬೇಕು, ಪಾರ್ಟ್ನರ್ ಜೊತೆಗೆ ಕೈ ಕುಲುಕಿ ಕೆಲಸ ತಗೋಬೇಕು. ನೇತ್ರನ ಮೇಲಿದ್ದ ಸಿಟ್ಟನ್ನು ನಿಮ್ಮ ಮೇಲೆ ತೀರಿಸ್ಕೊಂಡಿದ್ದೀನಿ. ಈಗಲೂ ಕಾಲ ಮಿಂಚಿಲ್ಲ ಮೇಡಮ್. ನೇತ್ರ ನನಗೆ ಸಿಕ್ಕಿದರೆ ಇವಾಗಲೂ ನಿಮ್ಮ ಪರನೇ ಇರ್ತೀನಿ. ನೇತ್ರ ನನ್ನವಳಾಗೋ ಹಾಗೆ ನೋಡ್ಕೊಳ್ಳಿ. ಇನ್ಫ್ಯಾಕ್ಟ್ ನಾನೇ ನಿಮಗೆ ಸಹಾಯ ಮಾಡಿದ್ದೀನಿ ಹೊರತು ನಿಮ್ಮಿಂದ ನನಗೆ ಯಾವ ಸಹಾಯನೂ ಆಗಿಲ್ಲ. ನಿಮ್ಮ ಅವಶ್ಯಕತೆ ನನಗಿರೋದಕ್ಕಿಂತ ಜಾಸ್ತಿ ನನ್ನ ಅವಶ್ಯಕತೆ ನಿಮಗಿದೆ. ನನ್ನ ಕಳ್ಕೊಂಡ್ರೆ ನಿಮಗೆ ಲಾಸ್, ನನಗಲ್ಲ ಅಂತ ಚಿನ್ಮಯ್ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.